Muda ಕೇಸ್ಗೆ ಸಂಬಂಧಪಟ್ಟಂತೆ ತಲೆ ಕೆಡಿಸಿಕೊಂಡಿದ್ದಂಥ ಮುಖ್ಯಮಂತ್ರಿ siddaramaiah ಅವರಿಗೆ ಶನಿವಾರದವರೆಗೂ ಒಂದು ಹಂತದ ರಿಲೀಫ್ ಸಿಗ್ತಾ ಇದೆ. ಅವರಿಗೆ ಆಗಸ್ಟ್ ಮೂವತ್ತೊಂದಕ್ಕೆ ಮುಖ್ಯಮಂತ್ರಿಗಳ ಪ್ರಾಸಿಕ್ಯೂಷನ್ ಮಾಡಬೇಕು ಅಥವಾ ಮಾಡಬಾರದು ಅನ್ನೋ ಒಂದು ಅರ್ಜಿಯ ವಿಚಾರಣೆ ಅವತ್ತಿಗೆ ಮುಂದೂಡಿಕೆ ಆಗ್ತಾ ಇದೆ. ಇವತ್ತು ಅಭಿಷೇಕ್ manu sighvi ಅವರು siddaramaiah ಅವರ ಪರ ಹಾಜರಾಗಿ ಇವತ್ತು ಕರ್ನಾಟಕ ಹೈಕೋರ್ಟ್ನಲ್ಲಿ ವಾದವನ್ನು ಮಾಡ್ತಾರೆ. ಸಾಕಷ್ಟು ಗಂಟೆಗಳ ಕಾಲ ಅವರು ವಾದವನ್ನು ಪ್ರೆಸೆಂಟ್ ಮಾಡಿದ ಮೇಲೆ ನ್ಯಾಯಾಧೀಶರು ಹೇಳ್ತಾರೆ, ಇಲ್ಲ ಇಲ್ಲ ಇದ್ರದ್ದು ಇನ್ನೂ ಕೂಡ ನಾವು ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರ ಒಂದು ವಾದವನ್ನು ಕೂಡ ಕೇಳಬೇಕಾಗಿದೆ, ಹಾಗಾಗಿ ಶನಿವಾರಕ್ಕೆ ಇಟ್ಕೊಳ್ಳೋಣವಾ ಈ ಒಂದು ವಿಚಾರಣೆಯನ್ನು ಅಂತ ಕೇಳಿದಾಗ ಇಬ್ಬರಿಗೂ ಆ ಒಂದು ದಿನಾಂಕ ಓಕೆ ಆಗುತ್ತೆ, ಸಮ್ಮತಿ ಸಿಗುತ್ತೆ. ಶನಿವಾರದ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ವಿಚಾರಣೆ ನಿಗದಿಗೊಳಿಸಿದ್ದಾರೆ. ಮುಡಾ ಅಕ್ರಮದಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಏನು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ ಅಭಿಷೇಕ್ manu sighvi ಅವರು ಇವತ್ತು ವಾದವನ್ನು ಮಂಡಿಸ್ತಾರೆ. ಸ್ವಾಮಿ, ಇಪ್ಪತ್ತು ವರ್ಷಗಳ ಹಳೆಯ ಕೇಸು ಆಯಿತು, ಇಪ್ಪತ್ತು ವರ್ಷಗಳ ಹಳೆಯ ಕೇಸಾದರೆ ಅದರ ಬಗ್ಗೆ ಏನು ಕಂಪ್ಲೇಂಟ್ ಕೊಡಬಾರ್ದಾ? ಕೊಡಬಹುದು. ಆದರೆ siddaramaiah ಅವರ ಪಾತ್ರ ಏನು? ಇಷ್ಟೆಲ್ಲ ಇವರು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಯಾರು ಏನೆಲ್ಲ ಕಂಪ್ಲೇಂಟನ್ನು ಕೊಟ್ಟಿದ್ರು ಕೂಡ ಯಾವುದಾದ್ರೂ ಪತ್ರದಲ್ಲಿ, ಯಾವುದಾದ್ರೂ ದಾಖಲೆಗಳಲ್ಲಿ siddaramaiah ಅವರ ಒಂದೇ ಒಂದು ಸಹಿ ಇದೆಯಾ? ಬರೀ siddaramaiah ಅವ್ರನ್ನ ಸಿ ಎಂ ಸ್ಥಾನದಿಂದ ಕೆಳಗಡೆ ಇಳಿಸಬೇಕು, ಅದೊಂದು ತಂತ್ರಕ್ಕೆ ಮಾತ್ರ ಇಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಅವರು ಮಂಡಿಸಿದಂಥ ಪ್ರಮುಖ ವಿಷಯ ಇಷ್ಟೇ ಇಲ್ಲಿ. ಒಂದು, siddaramaiah ಅವರ ವಿಚಾರದಲ್ಲಿ ಹಾಗೊಂದು ವೇಳೆ ಪ್ರಾಸಿಕ್ಯೂಷನ್ ಆಗಲೇಬೇಕು ಅಂತ ಇದ್ದಿದ್ರೆ ಒಂದು ಪೊಲೀಸ್ ತನಿಖೆನೋ ಬೇರೆ ತನಿಖಾ ಸಂಸ್ಥೆಗಳ ತನಿಖೆಯೋ ನಡೆದಿರಬೇಕಿತ್ತು. ಅವರೆಲ್ಲ ತನಿಖೆಯನ್ನು ಮುಗಿಸ್ಕೊಂಡು, ಸ್ವಾಮಿ ಇಷ್ಟು ತನಿಖೆಯನ್ನು ಮಾಡಿದ್ದೀವಿ, ನಮ್ಮ ತನಿಖೆಯ ಎಲ್ಲ ಅಂಶಗಳು ಕೂಡ siddaramaiah ಅವ್ರನ್ನ ವಿಚಾರಣೆ ಮಾಡಬೇಕು ವಿಚಾರಣೆ ಮಾಡಬೇಕು ಅವರಿಂದ ಮಾಹಿತಿ ಕಲೆಕ್ಟ್ ಮಾಡಬೇಕು ಕಲೆಕ್ಟ್ ಮಾಡಬೇಕು ಅಂಥೇಳಿ ಡಿಮ್ಯಾಂಡ್ ಮಾಡ್ತಾ ಇವೆ. ಆದ ಕಾರಣಕ್ಕೆ ಮಾನ್ಯ ಘನತೆವೆತ್ತ ರಾಜ್ಯಪಾಲರಾದ ತಾವುಗಳು siddaramaiah ಅವರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಕೇಳಿದಿದ್ರೆ ಆ ಲೆಕ್ಕ ಬೇರೆ. ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ siddaramaiah ಅವ್ರನ್ನ ಇಲ್ಲಿ ಸಿಕ್ಕಾಕಿಸ್ಬೇಕು, ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಡೆ ಇಳಿಸಬೇಕು ಅಂತಾನೆ ಇಂಥ ಒಂದು ಪಿತೂರಿಯನ್ನು ಮಾಡಿದ್ದಾರೆ. ಅದಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ತರಾತುರಿಯಲ್ಲಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟುಬಿಟ್ಟಿದ್ದಾರೆ ಅಂಥೇಳಿ manu sighvi ಪ್ರಬಲವಾಗಿ ಒಂದು ವಾದವನ್ನು ಮಾಡ್ತಾರೆ. ನೋಡಿ ಸ್ವಾಮಿ, ಪಿ ಸಿ ಕಾಯ್ದೆ ಸೆವೆಂಟೀನ್ ಎ ಇದರ ಅಡಿಯಲ್ಲಿ ಒಂದು ಪೂರ್ವಾನುಮತಿ ಬೇಕಾಗುತ್ತೆ. ಸೆವೆಂಟೀನ್ ಎ ಮಾನದಂಡಗಳು ಪಾಲನೆಯಾಗದೇ ಇದ್ದರೂ ಕೂಡ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಹೇಗೆ ಅನುಮತಿ ಕೊಟ್ಟುಬಿಟ್ರು? ಒಂದು ಪೊಲೀಸ್ ಅಧಿಕಾರಿ ಅನುಮತಿ ಬೇಡವೆ? ಅವ್ರ ತನಿಖೆ ರಿಪೋರ್ಟ್ ಬೇಡವೆ? ಅವರೆಲ್ಲ ತನಿಖೆಯನ್ನು ಮಾಡಿದ ಮೇಲೆ ಒಂದು ವರದಿ ವಿಚಾರಕ್ಕೆ, ವಿಚಾರಣೆ ವಿಚಾರಕ್ಕೆ ಕೇಳಿದರೆ ಅದು ಬೇರೆ ಕಥೆ. ಬಂದ್ಯಾರೋ ದೂರು ಕೊಡ್ತಾರೆ, ದೂರು ಕೊಟ್ಟ ತಕ್ಷಣ ಆಯಿತು ವಿಚಾರಣೆ ಮಾಡಿಬಿಡಿ ಅಂತ ಹೇಳಿ ರಾಜ್ಯಪಾಲರು ಹೇಗೆ ಹೇಳ್ತಾರೆ? ರಾಜ್ಯಪಾಲರು ಇಷ್ಟೇ ಇಷ್ಟೇ ಸೀರಿಯಸ್ ಆಗಿ ಅವರು ನಡೆದುಕೊಂಡಿದ್ದು ನಿಜವೇ ಆಗಿದ್ದಿದ್ರೆ ಅವರ ಮುಂದೆನೇ ಅನೇಕ ಕೇಸ್ಗಳ ಕ್ಯೂ ಇದೆ ಸ್ವಾಮಿ. ರೆಡ್ಡಿದಿದೆ, ಜೊಲ್ಲೆ ಅವ್ರದ್ದಿದೆ, ನಿರಾಣಿದಿದೆ, ಎಚ್ ಡಿ ಕುಮಾರಸ್ವಾಮಿ ಅವ್ರದ್ದಿದೆ. ಐನೂರೈವತ್ತು ಎಕರೆ ಕುಮಾರಸ್ವಾಮಿ ಅವರು ಆ ಥರ ಮಂಜೂರು ಮಾಡಿಕೊಟ್ಟಿರೋದು. ನಂದಲ್ಲ, ಬರವಣಿಗೆ ನಂದಲ್ಲ ಅಂದರು. ಬರವಣಿಗೆ ಬೇರೆ ಯಾರು ಮಾಡಿದ್ದಿದ್ರು ಕೂಡ ಅವತ್ತು ಕುಮಾರಸ್ವಾಮಿ ಅವರು ಅಬ್ಜೆಕ್ಷನ್ ಮಾಡಬೇಕಾಗಿತ್ತು. ಅವರೇನು ಮಾಡಲೇ ಇಲ್ಲ, ಅದಕ್ಕೆ ಅದರ ಅರ್ಥ ಏನು? ಇಂಥ ವಿಚಾರಗಳೆಲ್ಲವೂ ಇದೆ.
ರಾಜ್ಯಪಾಲರು ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಸಾರ್ವಜನಿಕರ ಸೇವಕನ ಶಿಫಾರಸು ನೇಮಕಗಳ ನಿರ್ಧಾರಗಳ ಬಗ್ಗೆ ಒಂದು ತನಿಖೆ ಇರದ ಹೊರತು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಕ್ಕೆ ಬರಲ್ಲ. ಈ ಎರಡು ಅಂಶಗಳನ್ನು ಕೂಡ ರಾಜ್ಯಪಾಲರು ಪಾಲನೆ ಮಾಡಿಲ್ಲ. ಇಲ್ಲಿ ಒಂದು ತನಿಖೆ ನಡೆದಿರಬೇಕಾಗಿತ್ತಲ್ವೇ? ಆಯಿತು, Muda ತನಿಖೆ ಮಾಡಿ, ಇಂಥ ಸಂಸ್ಥೆ ತನಿಖೆ ಮಾಡಿದೆ, siddaramaiah ಅವ್ರದ್ದು ಇಂತಿಂಥ ಪಾತ್ರ ಇದರಲ್ಲಿದೆ, ಇಂಥ ಕಡೆ ಸೈನ್ ಮಾಡಿದ್ದಾರೆ, ಇಂಥವರಿಗೆ ಫೋನ್ ಮಾಡಿದ್ದಾರೆ, ಇಂಥ ಕಡೆ ಹಣ ವರ್ಗಾವಣೆ ಆಗಿದೆ, ಲಾಬಿ ಮಾಡಿದ್ದಾರೆ, ಲಂಚ ಕೊಟ್ಟಿದ್ದಾರೆ, ಒತ್ತಡ ಹೇರಿದ್ದಾರೆ, ಏನಾದರೂ ಬೇಕಲ್ಲ. ಏನೂ ಇಲ್ಲದೇನೆ ಯಾರೋ ಬಂದರು, ಒಂದು ಇಬ್ಬರು ಮೂವರು ದೂರು ಕೊಟ್ಟರು, ದೂರು ಕೊಟ್ಟರು ಅಂದ ತಕ್ಷಣವೇ ಆಯ್ತು ವಿಚಾರಣೆ ಮಾಡಿ ಅಂತ ಹೇಳಿ ಇಮ್ಮಿಡಿಯೇಟ್ ಹೇಳ್ತಾರಲ್ಲ, ಯಾವ ಅಂಶಗಳನ್ನು ಅಲ್ಲಿ ಚೆಕ್ ಮಾಡಿದ್ರು ರಾಜ್ಯಪಾಲರು? siddaramaiah ಅವರ ವಿರುದ್ಧದ ಯಾವ ಅಂಶ ಚೆಕ್ ಮಾಡ್ಕೊಂಡು ಅವ್ರು ಹೇಳಿದ್ರು? ನೋಟಿಸ್ ಕೊಟ್ಟಾಗಲೂ ಕೂಡ siddaramaiah ಅವರ ಪಾತ್ರದ ಬಗ್ಗೆ ಉಲ್ಲೇಖನೆ ಮಾಡಿಲ್ಲ ಅವರು, ಯಾವ ಅಂಶಗಳನ್ನು ಕೂಡ ಅವ್ರು ಹೇಳಿಯೇ ಇಲ್ಲ. ಬದಲಾಗಿ ಇಲ್ಲಿ ಟಿ ಜೆ ಅಬ್ರಹಾಂ ಆಕ್ಷೇಪಣೆ ಸಲ್ಲಿಸಿದ್ದಾರಲ್ಲ ಸ್ವಾಮಿ, ಇದನ್ನು ಗಮನಿಸಬೇಕಾಗತ್ತೆ ನಾವು. ಮೊದಲಿಗೆ ಈ ಕಂಪ್ಲೇಂಟ್ಸ್ ಕಂಪ್ಲೇಂಟ್ಗಳನ್ನೇ ವಜಾ ಮಾಡಬೇಕಿಲ್ಲಿ. ಈ ದೂರುದಾರರನ್ನೇ ಮೊದಲು ತನಿಖೆಗೆ ವಿಚಾರಣೆಗೆ ಒಳಪಡಿಸಬೇಕು. ರಾಜ್ಯಪಾಲರ ಬಳಿ ತನಿಖೆಗೆ ಅವಕಾಶವನ್ನು ಕೇಳಿ ಇವರೆಲ್ಲರೂ ಕೂಡ ಸಮಯವನ್ನು ವೇಸ್ಟ್ ಮಾಡಿದ್ದಾರೆ. ಈ ಅಬ್ರಹಾಂಗೆ ದಂಡ ಹಾಕಿ ನೀವು ವಜಾ ಆಗ್ಬಿಡ್ಬೇಕು ಈ ಕೇಸು, ಪ್ರಾಸಿಕ್ಯೂಷನ್ಗೆ ಕೊಟ್ಟಿರ್ತಕ್ಕಂಥ ಅನುಮತಿಯನ್ನೇ ಹಿಂದಕ್ಕೆ ಪಡ್ಕೊಳ್ಬೇಕು ಅಂಥೇಳಿ ಸಾಕಷ್ಟು ವಿಚಾರವನ್ನು ಒಂದು ವಾದವನ್ನು ಮಾಡ್ತಾರೆ. ಎರಡು ಸಾವಿರದ ನಾಲ್ಕರಲ್ಲೇ ಮುಖ್ಯಮಂತ್ರಿಗಳ ಬಾಮೈದ ಜಮೀನು ತೊಗೊಂಡಿದ್ರು. ಇಪ್ಪತ್ತು ವರ್ಷಗಳ ಸುದೀರ್ಘ ಪ್ರಕ್ರಿಯೆ ನಂತರದಲ್ಲಿ ಅವರು ತೆಗೆದುಕೊಂಡಂತಹ ಜಮೀನನ್ನು Muda ವಶಪಡಿಸಿಕೊಂಡ ಮೇಲೆ ಆ ವಶಪಡಿಸಿಕೊಳ್ಳಲಾದ ಜಮೀನಿಗೆ ಬದಲಿಯಾಗಿ ಒಂದಷ್ಟು ನಿವೇಶನ ಸಿಕ್ಕಿದೆ. ಇದನ್ನು ಎಲ್ಲವನ್ನೂ ಒಗ್ಗೂಡಿಸ್ಕೊಂಡು siddaramaiah ನವರು ತಲೆ ಕಟ್ಟಿ ಪ್ರಾಸಿಕ್ಯೂಷನ್ಗೆ ಕಟ್ಟಿಬಿಟ್ಟಿದ್ದಾರೆ. ಅದನ್ನು ಇದಾಗಬಾರದು. ನೋಟಿಸೇ ಕೊಟ್ಟಿಲ್ಲ ಸರಿಯಾಗಿ, ನೋಟಿಸಲ್ಲಿ ಆ ವಿಷಯವನ್ನೇ ಸರಿಯಾಗಿ ಪ್ರಸ್ತಾಪ ಮಾಡಿಲ್ಲ, ದೂರಿನ ವಿವರಗಳನ್ನೇ ಮುಖ್ಯಮಂತ್ರಿ ಕೊಟ್ಟಂಥ ನೋಟಿಸಲ್ಲಿ ಕೊಟ್ಟಿಲ್ಲ ಇವರು. ಮುಖ್ಯಮಂತ್ರಿಗಳ ತಪ್ಪು ಮೇಲ್ನೋಟಕ್ಕೆ ಎಲ್ಲೂ ಕಾಣಿಸ್ತಾ ಇಲ್ಲ ಸ್ವಾಮಿ, ಎಲ್ಲೂ ಅವ್ರು ಸೈನೇ ಮಾಡಿಲ್ಲ ಅಂಥೇಳಿ ಅಭಿಷೇಕ್ manu sighvi ಒಂದು ಕಡೆ ವಾದವನ್ನು ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನು ಆನಂತರದಲ್ಲಿ ನ್ಯಾಯಾಧೀಶರೇನು ಹೇಳಿದ್ರು ಅದು ಕೂಡ ಒಂದು ಇಂಪಾರ್ಟೆಂಟ್ ವಿಚಾರ ಇಲ್ಲಿ. ನ್ಯಾಯಾಧೀಶರು ಕೂಡ ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡ್ತಾರೆ. ಅಲ್ಲಿ ಹೇಳ್ತಾರೆ, ಮುಖ್ಯಮಂತ್ರಿಗಳ ವಿರುದ್ಧ ತೀರ್ಮಾನ ಇದೆಯಲ್ಲ, ರಾಜ್ಯಪಾಲರ ಸ್ವತಂತ್ರ ನಿರ್ಧಾರ ಆಗುತ್ತೆ ಅದು. ಇದು ನ್ಯಾಯಾಧೀಶರು ಹೇಳಿರೋದು. ರಾಜ್ಯಪಾಲರ ನಿರ್ಧಾರ ವಿಮರ್ಶೆ ಮಾಡಬಹುದು. ನೋಡಿ, ರಾಜ್ಯಪಾಲರು ಏನು ನಿರ್ಧಾರ ಮಾಡಿದ್ದಾರೋ ಆ ನಿರ್ಧಾರದ ವಿಚಾರದಲ್ಲಿ ರಾಜ್ಯಪಾಲರು ಇಂಡಿಪೆಂಡೆಂಟ್, ಸ್ವತಂತ್ರರವರು, ಅವ್ರನ್ನೇನೋ ತಡೆಯೋಕ್ಕೆ ಬರಲ್ಲ. ಅವ್ರು ನಿರ್ಧಾರ ಮಾಡ್ತಾರಲ್ಲ, ಅದನ್ನು ಬೇಕಾದ್ರೆ ನಾವು ವಿಮರ್ಶೆ ಮಾಡಬಹುದು. ಇದರಲ್ಲಿ ಯಾವ ಸಂಶಯನೂ ಯಾರಿಗೂ ಬೇಡ. ಈ ಪ್ರಕರಣದಲ್ಲಿ ಕ್ಯಾಬಿನೆಟ್ ಏನೋ ಸಲಹೆ ಕೊಟ್ಟುಬಿಡ್ತು ಅಂತ ಹೇಳಿ ಅದನ್ನು ಕನ್ಸಿಡರ್ ಮಾಡಬೇಕು ಅಂತಲೇ ಏನಿಲ್ಲ. ಉಳಿದೆಲ್ಲ ಪ್ರಕರಣಗಳಲ್ಲಿ ಕ್ಯಾಬಿನೆಟ್ ಸಲಹೆಯನ್ನು ಪರಿಗಣಿಸಬಹುದಾಗತ್ತೆ. ಆದರೆ ಈ ಒಂದು ವಿಚಾರದಲ್ಲಿ ಪರಿಗಣಿಸಲೇಬೇಕು ಅಂತ ಇರಲಿಲ್ಲ. ಶನಿವಾರ ವಿಚಾರಣೆ ಮಾಡೋಣ ಅಂತ ಹೇಳಿ ನ್ಯಾಯಾಧೀಶರು ವಿಚಾರಣೆಯನ್ನು ಆಗಸ್ಟ್ ಮೂವತ್ತೊಂದಕ್ಕೆ ಮುಂದೂಡ್ತಾರೆ.